Chikkaballapur D C ಕಚೇರಿಯಲ್ಲಿ ಬ್ಯಾಂಕ್ ಲೂಟಿಗೆ ಯತ್ನಿಸಲಾಗಿದೆ. ನೆಲಮಹಡಿಯಲ್ಲಿರುವ SBI ಬ್ಯಾಂಕ್ ಕಚೇರಿ ಬೀಗ ಒಡೆದಿದ್ದಾರೆ ಕಳ್ಳರು. ಮೇನ್ ಡೋರ್ ಬೀಗ ಒಡೆದು ಬ್ಯಾಂಕ್ಗೆ ನುಗ್ಗಿದ್ದಾರೆ ಖದೀಮರು. ಎಟಿಎಂ ಕ್ಯಾಮೆರಾ ಬೆಂಡ್ ಮಾಡಿ ಬ್ಯಾಂಕ್ಗೆ ಕಳ್ಳರು ಎಂಟ್ರಿಯನ್ನ ಕೊಟ್ಟಿರುವಂತದ್ದು. ಇನ್ನು ಪೊಲೀಸರಿಗೆ SBI ಬ್ಯಾಂಕ್ನ ಸೆಕ್ಯೂರಿಟಿ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಸ್ಥಳಕ್ಕೆ ಎಎಸ್ಪಿ ಜಗನ್ನಾಥ್ ರೈ, ಕ್ರೈಂ ಪೊಲೀಸರು ಹಾಗೂ ಪಿಎಸ್ಐ ಭೇಟಿಯನ್ನ ನೀಡಿದ್ದಾರೆ. ಬೆರಳಚ್ಚು ತಂತ್ರಜ್ಞರು ಶ್ವಾನ ಡಾಗ್ ಕರೆಸಿ ಅಂದ್ರೆ ಡಾಗ್ ಸ್ಕ್ವಾಡ್ ಕರೆಸಿ ತನಿಖೆಗೆ ಮುಂದಾಗಿದ್ದೆ ಖಾಕಿ ಪಡೆ. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಚಿಕ್ಕಬಳ್ಳಾಪುರ ಡಿಸಿ ಕಚೇರಿಯಲ್ಲಿ ಬ್ಯಾಂಕ್ ಲೂಟಿಗೆ ಯತ್ನ ನಡೆದಿದೆ. ನೆಲಮಹಡಿಯಲ್ಲಿರುವ SBI ಬ್ಯಾಂಕ್ ಕಚೇರಿ ಬೀಗ ಒಡೆದಿದ್ದಾರೆ ಈ ಕಳ್ಳರು. ಮೇನ್ ಡೋರ್ ಬೀಗ ಒಡೆದು ಬ್ಯಾಂಕ್ಗೆ ನುಗ್ಗಿದ್ದಾರೆ. ಇನ್ನು ಎಟಿಎಂ ಕ್ಯಾಮೆರಾ ಬೆಂಡ್ ಮಾಡಿ ಬ್ಯಾಂಕ್ಗೆ ಕಳ್ಳರು ಎಂಟ್ರಿಯನ್ನ ಕೊಟ್ಟಿರುವಂತದ್ದು. ಇನ್ನು ತಕ್ಷಣವೇ ಪೊಲೀಸರಿಗೆ ಆ ಬ್ಯಾಂಕ್ನ ಅಂದ್ರೆ ಆ SBI ಬ್ಯಾಂಕ್ನ ಸೆಕ್ಯೂರಿಟಿ ಮಾಹಿತಿಯನ್ನ ನೀಡಿದ್ರು. ಸ್ಥಳಕ್ಕೆ ಎಎಸ್ಪಿ ಜಗನ್ನಾಥ್ ರೈ, ಕ್ರೈಂ ಪೊಲೀಸರು ಹಾಗೂ ಪಿಎಸ್ಐ ಭೇಟಿಯನ್ನ ಕೂಡ ನೀಡಿದ್ದಾರೆ. ಬೆರಳಚ್ಚು ತಂತ್ರಜ್ಞರು ಹಾಗೂ ಡಾಗ್ ಕೂಡ ಅಂದ್ರೆ ಶ್ವಾನವನ್ನ ಕೂಡ ಕರೆಸಿ ತನಿಖೆಗೆ ಮುಂದಾಗಿದೆ ಖಾಕಿ ಪಡೆ. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದೇ bank S B I bank ಇದು ಇದು ನೆಲಮಹಡಿಯಲ್ಲಿ ಇರುವಂಥದ್ದು. ಇಲ್ಲಿ ಸಿ ಸಿ ಕ್ಯಾಮ್ರಾ ಕೂಡ ಇರುತ್ತೆ. ಇನ್ನು A T M camera bend ಮಾಡಿ ಬ್ಯಾಂಕ್ಗೆ ಕಳ್ಳರು ಎಂಟ್ರಿ ಕೊಟ್ಟಿರುವಂಥದ್ದು. ಇನ್ನು ನೆಲಮಹಡಿಯಲ್ಲಿ ಇರುವಂತಹ SBI ಬ್ಯಾಂಕ್ ಕಚೇರಿ ಬೀಗವನ್ನ ಒಡೆದಿದ್ದಾರೆ ಖದೀಮರು. ತಕ್ಷಣವೇ ಈ ಕುರಿತಾಗಿ ಯಾವಾಗ ಒಂದು ಸುಳಿವು ಸಿಗುತ್ತೋ ತಕ್ಷಣವೇ SBI ಬ್ಯಾಂಕ್ನ ಸೆಕ್ಯೂರಿಟಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದ. ಇನ್ನು ಸ್ಥಳಕ್ಕೆ ಎಎಸ್ಪಿ ಜಗನ್ನಾಥ್ ರೈ, ಕ್ರೈಂ ಪೊಲೀಸರು ಹಾಗೂ ಪಿಎಸ್ಐ ಭೇಟಿಯನ್ನ ನೀಡಿ ಆ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ಜೊತೆಗೆ ಆ ಬೆರಳಚ್ಚು ತಂತ್ರಜ್ಞರು ಕೂಡ ಆ ಸ್ಥಳಕ್ಕೆ ಧಾವಿಸಿದ್ದಾರೆ. ಒಂದು ಡಾಗ್ ಸ್ಕ್ವಾಡ್ ಏನಿರುತ್ತೆ ಅದನ್ನು ಕೂಡ ಕರೆಸಿ ತನಿಖೆಗೆ ಮುಂದಾಗಿದೆ ಖಾಕಿ ಪಡೆ. ಆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.
ಯಾವ್ದೇನು ಚೆನ್ನಾಗಿ.